ಪುರಾಣಗಳ ಪ್ರಕಾರ ಕಾತ್ಯಾಯನ ಮುನಿಯು ಮಹಾತಪಸ್ಸಿನಿಂದ ದೇವಿಯ ಆರಾಧನೆ ಮಾಡಿದರು. ಅವರ ತಪಸ್ಸಿನಿಂದ ಸಂತೋಷಗೊಂಡ ದೇವಿಯು ಅವರ ಮನೆಯಲ್ಲಿ ಪುತ್ರಿಯಾಗಿ ಅವತಾರ ತಾಳಿದಳು. ಅದಕ್ಕಾಗಿ ಅವಳಿಗೆ ಕಾತ್ಯಾಯನಿ ಎಂಬ ಹೆಸರು ಬಂತು. ಇವಳು ಶಕ್ತಿ ಮತ್ತು ಧೈರ್ಯದ ದೇವಿ. ರಾಕ್ಷಸ ಮಹಿಷಾಸುರನು ದೇವತೆಗಳನ್ನು ಕಾಡುತ್ತಿದ್ದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರರು ತಮ್ಮ ಶಕ್ತಿಯನ್ನು ಸೇರಿಸಿ ಒಂದು ದಿವ್ಯರೂಪವನ್ನು ಸೃಷ್ಟಿಸಿದರು. ಆ ರೂಪವೇ ಕಾತ್ಯಾಯನಿ ದೇವಿ. ಅವಳು ಸಿಂಹದ ಮೇಲೆ ಸವಾರಿಯಾಗಿ ಕೈಯಲ್ಲಿ ತ್ರಿಶೂಲ, ಖಡ್ಗ, ಚಕ್ರ ಮುಂತಾದ ಆಯುಧಗಳನ್ನು ಹಿಡಿದು ಮಹಿಷಾಸುರನನ್ನು ಸಂಹರಿಸಿದಳು. ಕಾತ್ಯಾಯನಿ ದೇವಿಯ ಆರಾಧನೆಯಿಂದ ವಿವಾಹದ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಧೈರ್ಯ, ಶಕ್ತಿ ಮತ್ತು ವಿಜಯ ದೊರೆಯುತ್ತದೆ ಎಂದು ನಂಬಲಾಗಿದೆ. ಕನ್ಯೆಯರು ವಿಶೇಷವಾಗಿ ಈ ದಿನ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ನವರಾತ್ರಿಯ ಆರನೇ ದಿನದಲ್ಲಿ ಹಸಿರು ಬಣ್ಣದ ವಸ್ತ್ರ ಧರಿಸಿ ಕಾತ್ಯಾಯನಿ ದೇವಿಯ ಆರಾಧನೆ ಮಾಡುತ್ತಾರೆ. ಕಾತ್ಯಾಯನಿ ದೇವಿಯು ಮಹಿಷಾಸುರ ಮರ್ದಿನಿ ಎಂದು ಪ್ರಸಿದ್ಧಳಾಗಿದ್ದಾಳೆ.